ಆ ಡೀಡಲ್ಲಿ ಏನಿದೆ, ಈಗ ಸ್ವಾಮೀಜಿಯವರು ಇನ್ಕಮ್ ಟ್ಯಾಕ್ಸ್ ಉದ್ದೇಶಕ್ಕೆ ಮಾಡಬೇಕು ಅನ್ನೋಂಗಿದ್ರೆ ಏನು ಮಾಡಬೇಕಾಗಿತ್ತು? ಶ್ರೀ ಮಧುಜ್ಜೈನಿ ಸದ್ಧರ್ಮ ಸಿಂಹಾಸನಾಧೀಶ ಸತ್ಪಟ ಪಾಲ್ಕುರ್ಕೆ ತರಳಬಾಳು Sirigere Taralabalu Jagadguru Brahman Math represented by doctor Shivamurthy Shivacharya Mahaswamiji ಅಂದಿದ್ರೆ ಅದು ಭಕ್ತರದ ಮಠ ಆಗಿರ್ತಿತ್ತು, ಭಕ್ತರ ಇದಾಗಿರೋದು. ಇಲ್ಲಿ ಆ ಮಠದ ಹೆಸರನ್ನೇ ಬದಲಾಯಿಸಿದರು, ಭಾಳ ಸೂಕ್ಷ್ಮವಾಗಿ ಬದಲಾಯಿಸಿದ್ದಾರೆ. ಏನಂತ ಹೇಳಿದರೆ, ಇಲ್ಲಿ ಏನು ಸ್ಟಾರ್ಟ್ ಮಾಡಿದ್ರು ಈ ಟ್ರಸ್ಟಲ್ಲಿ, ಶ್ರೀ ಮಧುಜ್ಜೈನಿ ಸದ್ಧರ್ಮ ಸಿಂಹಾಸನಾಧೀಶ ತರಳಬಾಳು ಜಗದ್ಗುರು ಅಂದ್ಬಿಟ್ರು. ಇಲ್ಲಿ ಪಾಲ್ಕುರಿಕೆ ಸಿರಿಗೆರೆ ಎಲ್ಲ ಹೋಯ್ತು, ಅದೆಲ್ಲ ಬ್ರಹ್ಮನ ಮಠ ತೆಗೆದಾಕ್ಬಿಟ್ರು. ಹಳೆ ಮಠ ಅಲ್ಲಿಗೆ ಕ್ಲೋಸ್.
ಕ್ಲೋಸ್.
ಹಳೆ ಮಠ ವಾಸ್ತವ ಮಾಯ ಆಯಿತು. ಹಳೆ ಮಠ ಮಾಯ ಆಗಿ ಹೊಸ ಮಠ ಪ್ರಾರಂಭ ಆಯಿತು.
ಇವ್ರು ಸ್ವಂತ.
ಇವರು ಸ್ವಂತ. ಇದು ಬಹಳ ಸೂಕ್ಷ್ಮವಾದ ವಿಚಾರ. ಭಕ್ತಾದಿಗಳಿಗೆ ಇವತ್ತಿಗೂ ಬಹಳಷ್ಟು ಜನಕ್ಕೆ ಗೊತ್ತಾಗಿಲ್ಲ. ಈ ನಾವು ಓದೋವರೆಗೂ ನಮಗೂ ಎಲ್ಲ ಮೊನ್ನೆ ಅಡ್ವೊಕೇಟ್ಸ್ ಹೇಳೋವರೆಗೂ ಏನು ಬದಲಾವಣೆ ಆಗಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಇಲ್ಲಿ ಇಡೀ ಹಳೆ ಮಠವನ್ನು ನುಂಗಾಕಿ, ಹಳೆ ಬೈಲಾವನ್ನು ನುಂಗಿ ಹಾಕಿ ಹೊಸ ಟ್ರಸ್ಟನ್ನು ಮಾಡಿಕೊಂಡು ಆ ಟ್ರಸ್ಟಲ್ಲಿ ಹಿಂದೆ ಆ ಮಠಕ್ಕಿದ್ದಂಥ ಆಸ್ತಿಗಳು, ಸ್ಕೂಲು, ಶಾಲೆ ಏನಿದೆ ಆ ಎಲ್ಲ ಆಸ್ತಿ ಈ ಟ್ರಸ್ಟ್ನಲ್ಲಿ ಬರ್ತದೆ. ಮತ್ತು ಈ ಟ್ರಸ್ಟಿಗೆ ತಾವೇ ಏಕವ್ಯಕ್ತಿ ಟ್ರಸ್ಟಿನ ಸರ್ವಾಧಿಕಾರವನ್ನು ಹೊಂದಿದ್ದೇನೆ. ಮತ್ತು ಪೀಠಾಧಿಕಾರಿಯನ್ನು ನೇಮಕ ಮಾಡಬೇಕು ಅಂತ ಹೇಳಿದರೆ ಅದು ನನ್ನ ಸರ್ವಾಧಿಕಾರ. ನಾನು ಈ ಬ್ರಾಂಚ್ ಮಠಗಳು ಬೇರೆ ಬೇರೆ ಇದಾವಲ್ಲ, ಶಾಖಾ ಮಠಗಳು, ಅವೆಲ್ಲವಕ್ಕೂ ಕೂಡ ಯಾರನ್ನು ಬೇಕಾದರೂ ನೇಮಕ ಮಾಡ್ಬೋದು, ಯಾರನ್ನು ಬೇಕಾದ್ರೂ ಕಿತ್ತಾಕ್ಬೋದು. ಅದು ನಮ್ಮ ಸರ್ವಾಧಿಕಾರ ಅಂತೇಳಿ ಆ ಡೀಡಲ್ಲಿ ಮಾಡಿದ್ದಾರೆ. ಇದು ಡೀಡ್. ಈ ಡೀಡದ ಪ್ರಶ್ನೆಯನ್ನು ಈಗ 2020ನೇ ಇಸ್ವಿಯಲ್ಲಿ ಕ್ವಶನ್ ಮಾಡಿದ್ರು.